ರಾಜ್ಯದ 20 ಜಿಲ್ಲೆಗಳಲ್ಲಿ ಈ ಸೌಹಾರ್ದ ನಡಿಗೆ ಅನ್ನುವಂತಹ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದೆ. ಅದರ ಭಾಗವಾಗಿ ಚಿಕ್ಕಮಗಳೂರು ಜಿಲ್ಲೆಯ ಇಲ್ಲೂ ಕೂಡ ಒಳ್ಳೆಯ ಕಾರ್ಯಕ್ರಮ ಇವತ್ತು ನಡೆದಿದೆ. ಆ ಕಾರ್ಯಕ್ರಮ ಯಶಸ್ವಿಯಾಗಿದೆ. ಈ ಪ್ರತಿಯೊಬ್ಬ ವ್ಯಕ್ತಿಗಳಿಗೂ ಕೂಡ ಸೌಹಾರ್ದದ, ಸಮಾನತೆಯ, ಭಾವೈಕ್ಯತೆಯ ಪಾಠವನ್ನು, ಪ್ರತಿಯೊಂದು ಧರ್ಮಗಳ ಸಾರವನ್ನು ಈ ವೇದಿಕೆಯ ಮುಖಾಂತರ ಮನುಷ್ಯರಿಗೆ ನಾವು ಕೊಟ್ಟಿದ್ದೇವೆ. ಇದು ಕೇವಲ ಮುಸಲ್ಮಾನರಿಗೆ ನಾವು ಆಹ್ವಾನ ಕೊಟ್ಟಿದ್ದ ಕಾರ್ಯಕ್ರಮವಾಗಿರಲಿಲ್ಲ. ಪ್ರತಿಯೊಂದು ಧರ್ಮದ, ಪ್ರತಿ ಜಾತಿಯ ಎಲ್ಲರನ್ನೂ ಕೂಡ ಕರೆದಿದ್ವಿ.
20 ಜಿಲ್ಲೆಯಲ್ಲಿ ನಡೆಯುತ್ತಾ SSF ಸಂಘಟನೆಯಿಂದ ಸರ್ವಧರ್ಮೀಯರನ್ನು ಒಗ್ಗೂಡಿಸಿ ನಾವೆಲ್ಲ ಒಂದು ಅಂತೇಳಿ ಕೈ ಕೈ ಹಿಡಿಕೊಂಡು ಮೆರವಣಿಗೆಯನ್ನು ಮಾಡುತ್ತಾ ಇಡೀ ರಾಜ್ಯಕ್ಕೆ ಒಂದು ಸಂದೇಶವನ್ನು ನಾವು ನೀಡ್ತಾ ಇದ್ದೇವೆ.
ಫಲವು ನಿನದೆ ಛಲದ ಒಡೆಯ ನೀನು, ಇದನ್ನು ಮರೆತು
ಮನುಷ್ಯ ಮನಸ್ಸುಗಳೆಡೆಯಲ್ಲಿ ಈ ಧರ್ಮಾಂಧತೆಯ ವಿಷ ಬೀಜವನ್ನು ಬಿತ್ತುವ ಕೆಲಸಗಳು ನಡೀತಾ ಇದೆ. ಪರಸ್ಪರ ಹೃದಯಗಳು, ಮನುಷ್ಯ ಮನಸ್ಸುಗಳು ದೂರ ದೂರ ಆಗ್ತಾ ಇದೆ. ಮನೆ ಮನೆಗಳು ಹತ್ತಿರ ಆಗ್ತಾ ಇದೆ, ಮನಸ್ಸು ಮನಸ್ಸುಗಳು ದೂರವಾಗ್ತಾ ಇದೆ. ಇಂತಹ ಸನ್ನಿವೇಶದಲ್ಲಿ ಮನಸ್ಸುಗಳನ್ನು ಪೋಣಿಸುವ ಒಂದು ಅಗತ್ಯ ಖಂಡಿತವಾಗಿಯೂ ಇದೆ. ಈ ದೇಶ ಈ ತನಕ ಇಷ್ಟೊಂದು ಸೌಂದರ್ಯದಿಂದ ಇಲ್ಲಿ ಬೆಳೆದಿರುವುದು ಎಲ್ಲ ಧರ್ಮ, ಜಾತಿ, ಪಂಗಡ, ಪಕ್ಷ, ಪಂಥದವರು ಒಟ್ಟಾಗಿ ಬದುಕಿದ ಕಾರಣದಿಂದಾಗಿದೆ. ನಾವು ಯಾವತ್ತೂ ಕೂಡ ಒಂದೇ ತಾಯಿಯ ಮಕ್ಕಳಂತೆ ಬದುಕಬೇಕು. ನಮ್ಮ ಧರ್ಮಗಳೆಲ್ಲವೂ ಕೂಡ ಅದನ್ನೇ ಕಲಿಸಿದೆ. ನಮ್ಮ ನಮ್ಮ ಧರ್ಮಗಳು ಕಲಿಸಿರುವಂತಹ ಆ ಸೌಹಾರ್ದತೆಯ ಸಂದೇಶದತ್ತ ನಾವೆಲ್ಲರೂ ಕೂಡ ಒಟ್ಟಾಗಬೇಕೆಂದು ಹೇಳಿ.
ಬಿಡು ಮತಗಳ ಜಗಳ, ಇದೇ ಕೆಲಸವು ಬಹಳ, ನನ್ನ ಸೇರಲು ದಾರಿಯು ನೂರು, ಅದಕ್ಕೆ ತಕ್ಕೆ.